ಇರೋ ಅನುಮಾನ ಕಾಂಗ್ರೆಸ್ ಸರ್ಕಾರದ ಉದ್ದೇಶಗಳ ಬಗ್ಗೆ. ಕಾಂಗ್ರೆಸ್ ಸರ್ಕಾರ ಬಂದಾಗಲೆಲ್ಲ ಕೂಡ ಮುಸಲ್ಮಾನರ ತುಷ್ಟೀಕರಣ ಮಾಡುತ್ತೆ ಅನ್ನೋದು ವಿರೋಧ ಪಕ್ಷದ ಆರೋಪ. ಅದಕ್ಕೆ ಪೂರಕವಾಗಿ ಕೆಲವೊಂದಷ್ಟು ನಿರ್ಧಾರಗಳು ಕೂಡ ಕೈಗೊಂಡಿದೆ.
ಇದರ ಉತ್ತರ
ಇದಕ್ಕೇನೆ ಆತಂಕ?
ಕೊಡ್ತೀನಿ. ಅದಕ್ಕೂ ಮುಂಚೆ ajit shetty ಅವರ ಒಂದು ಮಾತಿಗೆ ಒಂದು ಉತ್ತರ ನಾನು ಕೊಟ್ಬಿಟ್ಟು ಅದಾದ ನಂತರ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಇವ್ರು ಇಷ್ಟೊಂದೆಲ್ಲ ಹೇಳಿದ್ರಲ್ಲ, ಒಬ್ಬ AIMIM ಸದಸ್ಯ, ಅಧ್ಯಕ್ಷನ ತಮ್ಮ ಭಗವಂತ ರಾಮನ ಮೇಲೆ ಎಷ್ಟು ಕೀಳು ಮಟ್ಟದಲ್ಲಿ ಮಾತಾಡ್ದ. ಇದೇ ಬಿಜೆಪಿ ಸರ್ಕಾರ ಕಳೆದ 13, 12, 12 ಇಯರ್ಸ್ ಇಂದ ಇದೆ. ಅವನ ಮೇಲೆ ಕೇಸ್ ಇತ್ತು, ಲ್ಯಾಕ್ ಆಫ್ ಎವಿಡೆನ್ಸ್ಗೆ ಅವನಿಗೆ ಬಿಟ್ಕೊಟ್ಬಿಟ್ರು. ಯಾಕೆ ಗೊತ್ತಾ? ಅವ್ರು ಮಾತಾಡೋದ್ರಿಂದ ಬಿಜೆಪಿಗೆ ಸುಖ ಇದೆ ಅಂತ. ಅವ್ರು AIMIM ಏನಾದ್ರು ಮಾಡಿದ್ರೆ ಸೆಕ್ಯುಲರ್ ವೋಟ್ ಕಟ್ ಆಗುತ್ತೆ, ಬಿಜೆಪಿಗೆ ಎಲ್ಲಾ ರಾಜ್ಯಗಳಲ್ಲಿ ಲಾಭ ಆಗುತ್ತೆ ಅಂತ ಬಿಟ್ಟು ಅವನ ಮೇಲೆ ಕೇಸೇ ಇದ್ ಮಾಡಿಲ್ಲ.
ಅಂದ್ರೆ ತಾವು ಇಷ್ಟು ದಿವಸ ಬಿಜೆಪಿಗೆ ಪರಿವಾರಕ್ಕೆ ಬೈತಾ ಇರೋದು ಬಿಜೆಪಿಗೆ ಅನುಕೂಲ ಆಗ್ಲಿ ಅಂತಲ್ಲ ಸರ್?
ಇದ್ ಮೇಲೆ ಒಂದು ಕೇಸ್ ಹಾಕಿಲ್ಲ. ನೋಡಿ, ಭಗವಂತ ರಾಮ ಅವನು ಹೇಳಿರೋ ಮಾತು ನಾನು ಇಲ್ಲಿ ನಿಂತ್ಕೊಂಡು ಹೇಳಕ್ಕಾಗಲ್ಲ.
ಸರ್, ಈಗ ನೀವು ನಿಮ್ಮ ಡಿಬೇಟ್ಗಳನ್ನು ನೋಡ್ತಾ ಇದ್ದೀನಿ ನಾನು, ನೀವು ವಾತಾವಗೋಚರವಾಗಿ ಬಿಜೆಪಿಗೆ ಬೈತಿರಲ್ಲ,
ಮುಗಿಸ್ಲಿ ಸರ್, ಅಜಿತ್ sir
Ajit, I
ಅದು ಅನುಕೂಲ ಆಗ್ಲಿ ಅಂತ
ಮುಗಿಸ್ಲಿ ಮುಗಿಸ್ಲಿ
respected your time, did I?
ಬೈತಿರೋದ ನೀವು?
ಮುಗಿಸ್ಲಿ, ಒಬ್ಬರಾದ್ಮೇಲೆ ಒಬ್ರು
I respected your time, did I?
ನೀವ್ ಹೇಳ್ಬೇಕದನ್ನ.
No, I respected your time.
ಮುಗಿಸ್ಲಿ.
ನೀವು ಮಾತಾಡಿದಾಗ ಮಧ್ಯೆ ಮಾತಾಡಿಲ್ವಲ್ಲ, ದಯವಿಟ್ಟು ರೆಸ್ಪೆಕ್ಟೆಡ್.
ಸರಿ, ಮುಂದೆ. ಓಕೆ ಸರ್.
ನಾನೇನ್ ಹೇಳಕ್ ಇಷ್ಟಪಡ್ತಿದ್ದೀನಿ, ದೇವರು ಭಗವಂತ ಆ ಕಾಳಜಿ ಇದ್ದು ಆ ಮನ್ಸಲ್ಲಿ ಇದ್ದಿದ್ದಿದ್ರೆ ಇದೇ ಮೋದಿ ಅವರು ಶಿಕ್ಷಣ ಕೊಡ್ಬೇಕಾಯ್ತಲ್ಲ ಅವನಿಗೆ. ಲ್ಯಾಕ್ ಆಫ್ ಎವಿಡೆನ್ಸ್ ಅಂತ ಇಡೀ ದೇಶ ಕೇಳಿಸ್ಕೊಂತು, ಆಕ್ರೋಶದಲ್ಲಿ ಬಂತು, ಪ್ರೊಟೆಸ್ಟ್ಗಳಾಯ್ತು. ಬಹಿರಂಗವಾಗಿ ಸ್ಪೀಚ್ ಅನ್ನ ಹೇಳಿದ್ದು ಒಂದು ರೆಕಾರ್ಡ್ ಮಾಡಿ ಸಿಡಿಯಲ್ಲಿ ಅಟ್ಯಾಚ್ ಮಾಡಿ ಎವಿಡೆನ್ಸ್ಗೋಸ್ಕರ ಕೋರ್ಟ್ ಕೊಡಕ್ಕೆ ಇವರು.
ನಿಮ್ಮದೇ ಉದಾಹರಣೆಗೆ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ನೀವೇನಂದ್ರೆ AIMIM ಪಕ್ಷದವ್ರ ಮೇಲೆ ಕೇಸ್ ಹಾಕಿ ಲ್ಯಾಕ್ ಆಫ್ ಎವಿಡೆನ್ಸ್ ಅಂತ ಹೇಳಿ ಬಿಡ್ಸ್ಕೊಂಡ್ ಬಂದ್ರು, ಬಿಜೆಪಿಗೆ ಅನುಕೂಲ. ನಮ್ಮ ರಾಜ್ಯಕ್ಕೆ ವಾಪಸ್ ಬರೋಣ ಸರ್. ಕಲ್ಲಡ್ಕ ಪ್ರಭಾಕರ್ ಭಟ್ರ ಮೇಲೆ ಕೇಸ್ ಬಿತ್ತು, ಲ್ಯಾಕ್ ಆಫ್ ಎವಿಡೆನ್ಸ್, ಅವ್ರ ಮೇಲೆ ಬಲವಂತದ ಕ್ರಮ ಕೈಗೊಳ್ಬೇಡಿ, ಬಿಟ್ರು ಆಚೆಗೆ. ಸಿಟಿ ರವಿ ಅವ್ರ ಮೇಲೆ ಕೇಸ್ ಆಯ್ತು, ದ್ವೇಷ ಭಾಷಣ, ಏನ್ ಕ್ರಮ ಆಯ್ತು? ಈಗ ಪಟ್ಟಿ ಅನೇಕ ಇದೆ. ಅಂದ್ರೆ ಇದು ಕಾಂಗ್ರೆಸ್ ಸರ್ಕಾರವೂ ಕೂಡ ಇವ್ರ ಮೇಲೆ ಕ್ರಮ ಆಗ್ಬಿಟ್ರೆ ನಮಗ್ ಲಾಸು ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರದ ಫೇಲ್ಯೂರ್ ಅಂತ ಹೇಳೋಣ ಇದನ್ನ?
Madam, I will not dwell into politics, ನನಗೆ ಅದು ಬೇಡ.
ಇಲ್ಲ, ನೀವೇ ತೆಗ್ದಿದ್ದು ಸರ್,
ನಾನಿವತ್ತು
ಅಲ್ಲ, ನಿಮ್ಗೆ ಅನುಕೂಲ ಆದಾಗ ನಿಮ್ಗೆ ರಾಜಕಾರಣದಲ್ಲಿ ಇಲ್ಲ, ನಿಮ್ಗೆ ಅನುಕೂಲ ಇದ್ರೆ
ಬಿಜೆಪಿ ಅನುಕೂಲ ಅಂದ್ರೆ. ಹಾಗೆ ಒಂದ್ ನಿಮಿಷ, ಒಂದ್ ನಿಮಿಷ ಅಜಿತ್ ಅವರೇ, ಒಂದ್ ನಿಮಿಷ, ನನ್ಗೆ ಇದಕ್ಕೆ ಉತ್ತರ ಸ್ಪಷ್ಟವಾಗಬೇಕು.
ಹೇಳ್ತಿರೋದು
ರಾಮನ ಬೈಯೋರ್ ಆಚೆ ಇದ್ರೆ ಬಿಜೆಪಿಗೆ ಅನುಕೂಲ ಅನ್ನೋ ಹಾಗಿದ್ರೆ, ಮತ್ತೊಂದು ನಾನು ಡೈರೆಕ್ಟ್ ಆಗೇ ಕೇಳ್ತೀನಿ, ಮುಸಲ್ಮಾನ ಸಮುದಾಯದ ಬಗ್ಗೆ ಬೈಕೊಂಡು ಓಡಾಡುವ ಕಲ್ಲಡ್ಕ ಪ್ರಭಾಕರ್ ಭಟ್ರು ಆಚೆ ಇದ್ರೆ ಕಾಂಗ್ರೆಸ್ಗೆ ಅನುಕೂಲನ? ಇದಕ್ಕೆ ಉತ್ತರ ಕೊಡಿ ನೀವು.
ನೋಡಿ ಮೇಡಮ್, ನಾನಿಲ್ಲಿ ಮಾತಾಡ್ತಿರೋದು ಸಿಟಿ ರವಿ, ಆಮೇಲೆ ಅದು ಕಲ್ಲಡ್ಕ ಪ್ರಭಾಕರ್ ಭಟ್ ಅವ್ರ ಬಗ್ಗೆ ಅಲ್ಲ, ಇಡೀ ದೇಶದಲ್ಲಿ ಪೂಜಿಸುವ ಭಗವಂತ ರಾಮನ ಬಗ್ಗೆ ಮಾತಾಡ್ತಿರೋದು.
ಹ್ಮ್
ನಾನು ಮುಸಲ್ಮಾನನಾಗಿ ಅವ್ರ ಬಗ್ಗೆ ನನಗೆ ಗೌರವ ಇದೆ.
ಹ್ಮ್
ಅವ್ರ ಬಗ್ಗೆ ಅಷ್ಟು ಕೀಳು ಮಟ್ಟದಲ್ಲಿ ಮಾತಾಡಿದನ್ನ ಇಡೀ ದೇಶ ಕೇಳಿಸ್ಕೊಳ್ತು.
ಕರ್ನಾಟಕದಲ್ಲೇ ಮಾತಾಡಿದಾರೆ, ಫಸ್ಟ್ ಅವ್ರ ಬಗ್ಗೆ ಮಾತಾಡಿ ಸರ್. ನಿಮ್ ಸರ್ಕಾರ BT Lalitha ನಾಯಕ್ ಅವ್ರ ಬಗ್ಗೆ ಕ್ರಮ
ಎಲ್ಲರಿಗೂ ರಕ್ತ ಕುದಿತು.
ಸರಿ
ಮೋದಿ ಅವ್ರ ಆಕ್ಷನ್ ತಗೊಳ್ತಾರೆ ಅಂತಿತ್ತು,
ತಗೊಳ್ಬೇಕಾ ಕೇಳಿ ಅವ್ರ ಹತ್ರ, ಭಗವಾನ್ ಬಗ್ಗೆ ಕ್ರಮ ತಗೊಳ್ಬೇಕಾ ಕೇಳಿ ಅವ್ರ ಹತ್ರ.
ಸರಿ.
ಆಕ್ಷನ್ ತಗೊಂಡಿಲ್ಲ.
ಇವ್ರ ಸರ್ಕಾರ ಕೃಪಾ ಪೋಷಿತರವರೆಲ್ಲ
ಯಾಕೆ action ತಗೊಂಡಿಲ್ಲ?
addanda cariappa ಅವರು, addanda cariappa ಅವ್ರಿಗೆ ಪ್ರಶ್ನೆ, addanda cariappa ಸರಿ ಪ್ರಶ್ನೆ,
ಪುರುಷೋತ್ತಮ ಪುರಿ ಮೇಲೆ ಇವ್ರ ಪ್ರಾಧಿಕಾರದಲ್ಲಿ ಅಧ್ಯಕ್ಷ, ಕನ್ನಡ ಪ್ರಾಧಿಕಾರದಲ್ಲಿ ಇರೋರು, ಅವ್ರ ಬಗ್ಗೆ
ಅರೆ
ಪ್ರಶ್ನೆ
ಕ್ರಮ ತಗೋಬೇಕಾ
ನಿಂತ್ಕೊಳ್ರಿ ಸುಮ್ನೆ ರೀ.
ಸರ್, ಅಡ್ಡಂಡ ಸರಿ ಪ್ರಶ್ನೆ. ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಆಗಿರಬಹುದು, ಯಾತ್ರೆಗಳಾಗಿರಬಹುದು, ಜಾತ್ರೆಗಳಾಗಿರಬಹುದು, ಅಲ್ಲಿ ದ್ವೇಷ ಭಾಷಣ ಅವಶ್ಯಕತೆನಾ? ಇನ್ನೊಂದು ಸಮುದಾಯಕ್ಕೆ ಧಕ್ಕೆ ಆಗೋ ರೀತಿಯ ಘೋಷಣೆಗಳು ಅನಿವಾರ್ಯನಾ?
ಇಲ್ಲ, ಅನಿವಾರ್ಯ ಅಲ್ಲ. ಆದರೆ ಅದು ಯಾವ ಕಾರ್ಯಕ್ರಮ ಅಂತ ನೋಡಬೇಕು.
ಮೊನ್ನೆ ಹನುಮ ಜಯಂತಿಯ ಕಾರ್ಯಕ್ರಮ ಆ ದೇವಸ್ಥಾನ ಇದ್ದ ಮಸೀದಿಯ ಬಗ್ಗೆ ಅಂತ ಹೇಳೋದು ಕಾರ್ಯಕ್ರಮ. ಅದಿರ್ಲಿ, ನಾನು ಪಕ್ಕದಲ್ಲೇ ಇದ್ದವನು, ಉದಯಗಿರಿ ಪಕ್ಕದಲ್ಲೇ ಇದ್ದಾಗ ಒಬ್ಬ ಮನುಷ್ಯ ಅದೇನೋ ವಾಟ್ಸಪ್ ಅನ್ನ ತನ್ನ ಇದಕ್ಕೆ ಹಾಕೊಂಡ. ಅದರಲ್ಲಿ ಅಖಿಲೇಶ್ ಯಾದವ್ ಮತ್ತೆ ಇನ್ನು ರಾಹುಲ್ ಗಾಂಧಿ ಅವ್ರದ್ದು ಒಂದು ಚಡ್ಡಿ ಮಾತ್ರ ಹಾಕಿರುವ ಒಂದು ಚಿತ್ರ, ಅದರ ಮೇಲೆ ಏನೋ ಬರ್ದಿತ್ತು. ಆ ಉರ್ದನ್ನ ಯಾರೂ ಓದಕ್ಕಾಗಿಲ್ಲ. ಅದು ಏನು ಇಸ್ಲಾಮಿಗೆ ದ್ರೋಹನೋ ಏನೋ ಇಸ್ಲಾಮಿಗೆ ಬೈದಿದ್ದೋ ಯಾರು ಅದನ್ನ ಓದಿಲ್ಲ. ಯಾಕೆ ಓದಿ ತೋರಿಸಿದ್ರು ಕೂಡ ಅವರಿಗೆ ಏನು ಗೊತ್ತಾಗಿಲ್ಲ. ಅದಕ್ಕೆ ಅವನ ಮೇಲೆ ಕೇಸ್ ಹಾಕಿದ್ರು. ಅವನ ಸ್ಟೇಷನ್ ಅಲ್ಲಿ ಕೇಸ್ ಕೂರಿಸ್ಕೊಂಡಿದ್ರು. ಅವನ ಹೆಸರು ಸತೀಶ್ ಪಾಂಡುರಂಗ ಅಂತ. 5 ಗಂಟೆಗೆ ಸಾವಿರಾರು ಪೊಲೀಸರು ಬಂದ್ರಲ್ಲ, ಖಾಲಿ ಸ್ಟೇಷನ್ಗೆ ಕಲ್ಲೆಸೆದ್ರು, DSP ಕಾರಿಗೆ ಮತ್ತೆ ಉನ್ನತ ಅಧಿಕಾರಿಗಳ ಕಾರಿಗೆ, ಅವರಿಗೆ ತಡೆಯಕ್ಕಾಗಲಿಲ್ಲ. ಅದರಲ್ಲಿ ಮೌಲ್ಯೊಬ್ರು ಹೊರಗೆ ಭಾಷಣ ಮಾಡಿದ್ರು ನೋಡಿ. ಆಗ ಇವರು ಸೆಲೆಕ್ಟಿವ್ ಆಗಿ ಮಾತಾಡ್ತಾರೆ.
ಏನ್ ಭಾಷಣ ಮಾಡಿದ್ರು ರೀ?
ಹಿಂದೂಗಳು
ಒಂದು ನಗ್ನ ಮೈ ಮೇಲೆ
ರಜಾಕ್ ಅವರೇ ಸಮಯ
ಭಾಷಣ ಏನು ಮಾಡಿದ್ರು ಅದರಿಂದ ಉದ್ರೇಕಗೊಂಡಿದ್ದು, ಅದರಿಂದ ಉದ್ರೇಕಗೊಂಡಿದ್ದು.
ದೇವರ ಬರಹಗಳನ್ನ ಬರೆದ್ರೆ ರಕ್ತ ಕುದಿಯಲ್ವಾ ಅಂತ?
ಅದರಿಂದ ಆ ಪ್ರಾಚ್ಯ ವಸ್ತು ಇಲಾಖೆಯ ನಿರ್ದೇಶಕರಾಗಿದ್ದಂತ KK Mohammed ಅವರು ಹೇಳಿದ್ದಾರೆ.
ರಜಾಕ್ ಅವರೇ.
ಏನು ಒಂದು ಮಾತು ಹೇಳಿದ್ದಾರೆ ಅಂದ್ರೆ, ಇಲ್ಲಿ ಬಹುಸಂಖ್ಯಾತ ಹಿಂದೂಗಳಿದ್ದಾರೆ, ಅವರ ಉದಾರತೆ, ಅವರ ಔದಾರ್ಯತೆ ಮತ್ತೆ ಅವರ ಪ್ರೀತಿ ವಿಶ್ವಾಸ, ಈ ಕಾರಣದಿಂದ ಇಲ್ಲಿರುವ ಮುಸಲ್ಮಾನರು ನೆಮ್ಮದಿ ಶಾಂತಿಯಿಂದ ಬದುಕುತ್ತಿದ್ದಾರೆ ಅಂತ ಅವರು ಹೇಳಿದ್ರು. ಅವರೊಬ್ಬ ಮುಸಲ್ಮಾನ ಹೇಳಿದ್ದದು. ಈ ಶ್ರೀರಾಮ ಅಯೋಧ್ಯೆ ಬಗ್ಗೆ ವರದಿ ಕೊಟ್ಟರಲ್ಲ, ಆ ಮುಸಲ್ಮಾನ ಹೇಳಿದ್ದು. ಇದನ್ನೇ ನಾನು ಹೇಳ್ತೇನೆ. ಇಲ್ಲಿ ಏನಾಗ್ತಾ ಇದೆ ಸರ್, ಮೇಡಮ್, ಇಲ್ಲಿ ಏನಾಗ್ತಿದೆ? ನಾವು ಹಿಂದೂಗಳ ಬಗ್ಗೆ ಏನು ಬೇಕಾದ್ರೂ ಮಾತಾಡ್ಬೋದು, ರಾಮನ ಬಗ್ಗೆ ಏನು ಬೇಕಾದ್ರೂ ಮಾತಾಡ್ಬೋದು. ನಾವೇ ನಾಟಕದಲ್ಲಿ ರಾವಣನನ್ನ ಹೀರೋ ಆಗಿ ತೋರಿಸಿ ಮಾಡಿದ್ದೂ ಇದೆ. ನಮ್ಮ ಕಮ್ಯುನಿಸ್ಟರಿಗಂತೂ ಅದೇ ಪ್ರೀತಿ ಪಾತ್ರ ಸಬ್ಜೆಕ್ಟ್ಗಳಾಗಿದೆ. ಯಾರು ಹೇಳಿಲ್ಲ. ಇವ್ರು ಹೇಳಿದಾಗ್ಲೇ ಬ್ರಾಹ್ಮಣನನ್ನ ಹಲ್ಲು ಒಕ್ಕರೆ ಇರುವ ಹಾಗೆ, ಹೊಟ್ಟೆ ದಪ್ಪ ಹಾಗೆ, ಜುಟ್ಟನ್ನ ತಂತಿ ಕಟ್ಟಿ ಅವಮಾನ ಮಾಡಿ ತೋರಿಸಿದ್ರು, ಚಪ್ಪಾಳೆ ತಟ್ಕೊಂಡು ಬಂದ್. ಇದು ನಮ್ಮ ಧರ್ಮದಲ್ಲಿ ಆ ತರದ ಸ್ವಾತಂತ್ರ್ಯ. ಆದರೆ ಇಸ್ಲಾಂ ಧರ್ಮದಲ್ಲಿ ಮೊಹಮ್ಮದ್ ಪೈಗಂಬರ್ ಬಗ್ಗೆ, ಇಸ್ಲಾಂ ಬಗ್ಗೆ, ಕುರಾನ್ ಬಗ್ಗೆ ಒಂದು ಮಾತಾಡಿ ಹೇಳಿ ತಲೆ ಕತ್ತರಿಸಿ ಬಿಡ್ತೀವಿ ಅಂತ ಹೇಳ್ತಾರೆ.
ಸರ್ ಕೌನ್ ಸೆ ಜುದಾ
ತಲೆ ಕತ್ತರಿಸಿ ನಾನೀಗ ಪೊನ್ನಂಪೇಟೆಗೆ ತಲುಪೋದಿಲ್ಲ ತಲುಪೋದಿಲ್ಲ ಅಂತ
ಈಗ ಒಂದ್ ನಿಮಿಷ.
ಮುಗಿಸಿ ಸರ್, ಮುಗಿಸಿ.
ಹೇಳಿದ್ರೆ
ಮ್ಯಾಮ್,
ಬನ್ನಿ
ನಾನು ಹೇಳೋದು ಡಿಸ್ಕಸ್ ಆಗಬೇಕು, ಮೊಹಮ್ಮದ್ ಪೈಗಂಬರ್ ಬಗ್ಗೆ ಚರ್ಚೆ ಆಗಬೇಕು, ಇಸ್ಲಾಂ ನೋಡಿ ಇಸ್ಲಾಮರ ಬಗ್ಗೆ ಚರ್ಚೆ ಆಗ್ಬೇಕು, ಭಗವದ್ಗೀತೆಯ ಚರ್ಚೆ.
ಯಾಕೆ ನೀವು ಬರ್ತೀರಾ? ಮುಸಲ್ಮಾನರಾಗ್ತೀರಾ? ಇಲ್ಲ ನೀವು ಮುಸಲ್ಮಾನರಾಗ್ತೀರಾ?
ಯಾಕೆ
ನಾನೇಕೆ
ಇಲ್ಲ ಚರ್ಚೆ ಮಾಡೋಣ ಅರ್ಥ
ಸ್ವತಂತ್ರ ದೇಶ ಸರ್ ಇದು,
ಮುಸಲ್ಮಾನರಾಗ್ಲಿ ಚರ್ಚೆ
ಮಾಡ್ಕೊಂಡು
ಸ್ವತಂತ್ರ ದೇಶ,
ಆಗಬೇಕು. ಇದು
ಮತ್ತೆ ಯಾಕೆ ನಿಮಗ್ ಚರ್ಚೆ?
ಕಾನೂನಿದೆ,
ನಿಮ್
ಡೆಮೋಕ್ರಸಿ, ಇದು
ಕಾನೂನಿದೆ,
ದೇವರುಗಳ ಬಗ್ಗೆ ನೀವು ಚರ್ಚೆ ಮಾಡ್ಕೊಳ್ರಿ,
ಡೆಮೋಕ್ರಸಿ ನೋಡಿ.
ಡೆಮೋಕ್ರಸಿ ಇದು, ಕಾನೂನಿದೆ.
ನಿಮ್ ದೇವರುಗಳ ಬಗ್ಗೆ ನೀವು ಚರ್ಚೆ
ಇದೆ ಈ ಸರ್ವಾಧಿಕಾರ,
ಭಯ ಇರ್ಬೇಕು
ಮಾಡ್ಕೊಳ್ಳಿ,
ಈ
ಅವ್ರಿಗೆ ಸರ್, ನಿಮ್ ಭಯ ನಮ್ಗೆ ಇಷ್ಟ ಆಯ್ತು
ನಿಮ್ಗೆ ಯಾಕೆ ಬೇಕು ಚರ್ಚೆ?
ರಜಾಕ್ ಅವರೇ, ರಜಾಕ್ ಅವರೇ,
ಸರ್.
ಈ
ಪೈಗಂಬರರ ಬಗ್ಗೆ ಒಬ್ಬ smitha ranganath ತಿಳ್ಕೊಳ್ಬೇಕು
ಚರ್ಚೆ ಆಗಬೇಕು,
ಅಲ್ಲ ಸರ್, ನಿಮ್ಗೆ ಭಯ ಇಷ್ಟ ಆಯ್ತು ನನಗೆ.
ಅಂದ್ರೆ ತಪ್ಪೇನಿದೆ?
ಚರ್ಚೆ ಮಾಡಿದ್ರೆ ಅಲ್ಲಾಡೋಗ್ತೀರಾ ಅನ್ನೋ ಭಯ ಇಷ್ಟ ಆಯ್ತು ನಮಗೆ.
ಪೈಗಂಬರರ ಅಲ್ಲಲ್ಲ, ಪೈಗಂಬರರ ಅಜಿತ್ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಮ್ ಬಗ್ಗೆ ಚರ್ಚೆ ಮಾಡಿದ್ರೆ ಭಯ ಇಲ್ಲ.
ಚರ್ಚೆ ಆಗಲಿ,
ರಜಾಕ್ ಅವರೇ, ಚರ್ಚೆ ಆಗೋದ್ರಲ್ಲಿ ತಪ್ಪೇನಿದೆ ರೀ?
ಮೇಡಮ್,
ಚರ್ಚೆ ಆಗಲಿ.
ಒಬ್ಬ smitha ranganath addanda cariappa ಸರ್ಗೋ ಮೊಹಮ್ಮದ್ ಪೈಗಂಬರರ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ ಚರ್ಚೆ ಆಗೋದ್ರಲ್ಲಿ ತಪ್ಪೇನಿದೆ?
ನನ್ ಪ್ರಶ್ನೆ
ಅವ್ರು ಹೇಳಿದ್ರಲ್ಲಿ ತಪ್ಪೇನಿದೆ?
ಆಯ್ತು ಆಯ್ತು ಮೇಡಮ್.
ನನಗೆ ಇಡೀ ಮಾರ್ಕೆಟ್ ಅಲ್ಲಿ ಜಗತ್ತಲ್ಲಿ ಅವೈಲೇಬಲ್ ಇದೆ. ಕನ್ನಡದಲ್ಲಿ ಪ್ರತಿಯೊಂದು ಹದೀಸ್ ಪುಸ್ತಕ, ಕುರಾನ್ ಪುಸ್ತಕ ಇದೆ.
ಅಯ್ಯೋ ಸಾಕ್ ಬಿಡ್ರಿ ಪ್ರವಚನ, ನೀವು ಸಬ್ಜೆಕ್ಟ್ ಬಗ್ಗೆ ಮಾತಾಡ್ರಿ, ನಾನು 1000 ಪ್ರವಚನ ಕೊಡ್ತೀನಿ.
ನಿಮಗ್ ಬೇಕಾಗಿದ್ರೆ ನೀವು ಓದ್ಕೊಳ್ಳಿ. ಅವ್ರ ಬಗ್ಗೆ ಚರ್ಚೆ ಆಗ್ಬೇಕು ಅನ್ನೋದನ್ನ ನಾನು ಅಕ್ಸೆಪ್ಟ್ ಮಾಡಕ್ ಆಗಲ್ಲ.
ಆಯ್ತು.
ನಾವು ಯಾವತ್ತಿಗೂ ಕೂಡ ಇತರ ಧರ್ಮದ ಗುರುಗಳಾಗಿದ್ರೆ ಅವ್ರಿಗೆ ಧರ್ಮ ಗುರುಗಳು ಅಂತ ಕರಿತೀವಿ, ಇತರ ಧರ್ಮದ ಗುರುಗಳು ಆದ್ರೆ ಅವ್ರಿಗೆ ಸ್ವಾಮೀಜಿ ಅಂತ ಕರಿತೀವಿ. ಯಾವತ್ತಿಗೂ ಕೂಡ ಭಗವಧಾರಿಗಳು ಅಂತ ನಾವು ಕರೆದಿಲ್ಲ.
ಆದ್ರೆ ಇವರುಗಳು ನಮ್ಮ ಧರ್ಮದ ಮುಖಂಡರುಗಳಾಗ್ಲಿ ಇಲ್ಲ ನಮ್ಮ ಧರ್ಮದ ಗುರುಗಳಾಗ್ಲಿ ಮುಲ್ಲಾ, ಅಂಗೆ, ಜಿಹಾದಿ ಇದೆಲ್ಲ ಮಾತುಗಳಿದೆ ಅಲ್ಲ, ಇದು ಸೋಮವಾರದ ನಂತರ ತಡೆ ಆಗುತ್ತೆ ಅಂತ ಅನಿಸ್ಕೊಳ್ತೀನಿ. ಅದಕ್ಕೋಸ್ಕರ ಈ ಕಾಯ್ದೆ ಬರಬೇಕು ಅಂತ ನಾನು welcome ಮಾಡ್ತೀನಿ ಈ ಕಾಯ್ದೆಗೆ.
ಸರಿ ಫಾರೂಕ್ ಅವರೇ, ಅಡ್ಡಂಡ ಸರ್ ಹೇಳ್ತಾ ಇದ್ದ ಹಾಗೆ ನೋಡಿ, ಕೇವಲ ದ್ವೇಷ ಭಾಷಣದ ಬಗ್ಗೆ ಮಾತ್ರ ಸರ್ಕಾರ ಫೋಕಸ್ ಮಾಡ್ಬೇಕಾ? ಮಾಡಬಾರ್ದು ಅಂತ ನಾನು ಹೇಳ್ತಿಲ್ಲ. ಈ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ಹೊಡೆಯೋರು, ಪೊಲೀಸ್ ಜೀಪ್ ಮೇಲೆ ಹತ್ತಿ ಭಾಷಣ ಮಾಡೋರು, ಇಂಥವ್ರ ಮೇಲೆ ಕೇಸ್ ಹಾಕಿದಾಗ ಇದೇ ಕಾಂಗ್ರೆಸ್ ಸರ್ಕಾರ ವಾಪಸ್ ತಗೊಂಡ ಉದಾಹರಣೆ ಇರೋದಕ್ಕೇನೆ ಕೆಲವರಿಗೆ ಅನುಮಾನ, ಇದೆಲ್ಲ ಒಂದ್ ಕಡೆ ತುಷ್ಟೀಕರಣದ ಭಾಗವೇ ಅಂತ ಹೇಳಿ. ಕ್ರಮ ಕೈಗೊಳ್ಳೋಂಗಿದ್ರೆ ಕಲ್ಲು ಹೊಡೆಯೋರ್ ಮೇಲೂನು, ಪೊಲೀಸ್ ಸ್ಟೇಷನ್ ಮೇಲೆ ಅಟ್ಯಾಕ್ ಮಾಡೋರ್ ಮೇಲೂನು, ಜೀಪ್ ಮೇಲೆ ಹತ್ತಿ ಆಕ್ರಮಣಕಾರಿ ಭಾಷಣ ಮಾಡೋರ್ ಮೇಲೂನು ಕೂಡ ಕೈಗೊಳ್ಬೇಕು. ಇಂಥದ್ದೊಂದು ನಿರೀಕ್ಷೆ ತಪ್ಪಾ ಇದು?
ತಪ್ಪಲ್ಲ, ಇದು ಸರಿ. ನೀವು ಕೇಳ್ತಾ ಇರೋ ಪ್ರಶ್ನೆಗೆ ಸರಿಯಾದ ಉತ್ತರ ಏನಂದ್ರೆ ಅವ್ರ ಮೇಲೇನು ಕ್ರಮ ತಗೊಳ್ಬೇಕು. ಸಿಂಪಲ್ ನಾನು ಹೇಳ್ತೀನಿ, ಮೊನ್ನೆ ಶ್ರೀರಂಗಪಟ್ಟಣದಲ್ಲಿ ನಡೀತಲ್ಲ, ಅದೇನ್ ನಡೀತು ಅಂತ ನೀವೇ ಸ್ವಲ್ಪ ವಿಸ್ತಾರದಿಂದ ಹೇಳ್ಬಿಡಿ ನೋಡೋಣ. ನಾವ್ ಹೇಳಿದ್ವಾ ನಮ್ಮ ಮಸೀದಿ ಮುಂದೆ ಬನ್ನಿ, ಇಲ್ಲಿ ಹಳೆ ದೇವಸ್ಥಾನ ಇತ್ತು, ಇದನ್ನ ಒಡೆದಾಕಿ ನಾವು ಮಸೀದಿನ ಒಡೆದಾಕಿ ದೇವಸ್ಥಾನ ಕಟ್ಟಿ ಅಂತ. ನಾನು ಸಿಂಪಲ್ ಒಂದು ಪ್ರಶ್ನೆ ಕೇಳ್ತೀನಿ, ಇಲ್ಲಿ ನಿಂತ್ಕೊಂಡಿರೋರು ಎಲ್ಲಾರ್ಗೂ ಕೇಳ್ತೀನಿ, ಯಾವುದೇ ಜಾತಿ ಧರ್ಮಕ್ಕೆ ಬರಲ್ಲ, ನಾನು ಯಾವುದೇ ಪಾಲಿಟಿಕ್ಸ್ ಬರಲ್ಲ, ಸಿಂಪಲ್ ಆಗಿ ಮಾತಾಡ್ತೀನಿ. ನಮಗ್ ಬೇಕಾಗಿರೋದು ಮಸೀದಿ ಬೇಕಾ, ಮಂದಿರ ಬೇಕಾ, ಚರ್ಚ್ ಬೇಕಾ, ಯಾವ್ದೋ ಒಂದು ಆಶ್ರಮಗಳು ಬೇಕಾ, ಇಲ್ಲ ಮದ್ರಸಾಗಳು ಬೇಕಾ? ನಾನು ಸಿಂಪಲ್ ಆಗಿ ನಾನು ನಿಮಗೆ ಕೇಳ್ತೀನಿ, ನಮ್ಮ ಮಕ್ಕಳಿಗೆ ಮುಂದೆ ಹೋಗಿ ಫ್ಯೂಚರ್ ಬೇಕಾದ್ರೆ ನಮಗೆ ಒಳ್ಳೆ ಎಜುಕೇಶನ್ ಬೇಕು, ಒಂದೇ ಮೆಡಿಕಲ್ ಬೇಕು ನಮ್ಗೆ, ಮತ್ತೆ ಒಳ್ಳೆ ದಾರಿ ಬೇಕು, ಒಳ್ಳೆ ದೀಪ ಬೇಕು, ಮತ್ತೆ ಏನ್ ಡೆವಲಪ್ಮೆಂಟ್ ನ ಭಾರತ ದೇಶಕ್ಕೆ ಬೇಕು ಅದೆಲ್ಲ ಬೇಕು. ಅದ್ರ ಬಗ್ಗೆ ಯಾರು ಚರ್ಚೆ ಮಾಡಲ್ಲ. ಇಲ್ಲಿ ಮಾತಾಡಿದ್ರೆ ಪಾಲಿಟಿಷಿಯನ್ಸ್ ಅವ್ರವ್ರ ಸ್ವಂತ ಬೇಳೆನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಮಾತಾಡಿದ್ರೆ ಬರೇ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಮ್ಸ್. ನಾನು ಹೇಳ್ತೀನಿ, ಕೇವಲ 3 ವರ್ಷದಲ್ಲಿ 3,92,000 ಜನ ಯಾರು ಹಣ ಮಾಡಿರೋರು ನಮ್ಮ ಭಾರತ ದೇಶದಲ್ಲಿ ಸಂಪಾದನೆ ಮಾಡಿ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಮಾಡಿರೋರು ನಮ್ಮ ದೇಶ ಬಿಟ್ಟು ಹೊರ ದೇಶಕ್ಕೆ ಹೋಗಿ ಸೀನಿಯರ್ ಸಿಟಿಸನ್ ನ ತಗೊಂತಾರೆ ಅವರು. ಅಲ್ಲಿ ತಗೊಂಡಾಗ ನಮಗ್ ಮನ್ಸಿಗೆ ನೋವಾಗಲ್ವಾ?
ಹ್ಮ್
ಮೊನ್ನೆ ಬರೇ ಒಂದು ಫಿಲಂ ಆಕ್ಟರ್ ಅಜಿತ್ ತಗೊಂಡಾಗ ಇದೇ ಮಾಧ್ಯಮದವ್ರು ಮಾತಾಡ್ತಾರೆ, ಯಾಕೆ ಬೇರೆ ಬಿಸ್ನೆಸ್ ಮ್ಯಾನ್ ಹೋದಾಗ ಮಾತಾಡಲ್ಲ ನೀವು?
ಹ್ಮ್
ಇನ್ನೂ ಬಹಳ ಜನ ಹೋಗ್ತಾವ್ರೆ, ಯಾಕೆ ಹೋಗ್ತಾ ಇದ್ದಾರೆ? ಬೆಳಗ್ಗೆ ನಿತ್ಯ ಎತ್ತಿದ್ರೆ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ರಾತ್ರಿ ಮಲಗೋವರೆಗೂ ನೋಡೋದೇನು ಬರೇ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಮ್ಸ್, ಬೇರೆ ಏನು ಇಲ್ಲ. ಯಾಕೆ ಬಿಜೆಪಿ ಅವ್ರಿಗೆ ಯಾರು ಬೇಕು ಟಿಪ್ಪಣಿ ಮಾಡೋದಕ್ಕೆ? ಮುಸಲ್ಮಾನರು ಬೇಕು. ಕಾಂಗ್ರೆಸ್ಗೆ ಯಾರು ಬೇಕು? ಹಿಂದೂಗಳು ಬೇಕು. ಯಾಕೆ ಮೇಡಮ್ ಇಂತ?
ಕಾಂಗ್ರೆಸ್ಗಳಿಗೂ ಮುಸಲ್ಮಾನರು ಬೇಕು.
ಒಂದ್ ನಿಮಿಷ, ನಾನು ನೋಡಿ ಯಾವುದೇ ಪಕ್ಷದ ಪರವಾಗಿ ನಾನು ಮಾತಾಡ್ತಾ ಇಲ್ಲ, ಒಬ್ಬ ಭಾರತೀಯ ನಾಗರಿಕನಾಗಿ ನಾನು ಮಾತಾಡ್ತಾ ಇದ್ದೀನಿ.
ಹ್ಮ್
ನಾನು ಒಬ್ಬ ಮುಸಲ್ಮಾನ ಆಗು ಮಾತಾಡ್ತಾ ಇಲ್ಲ, ಒಬ್ಬ ಹಿಂದೂ ಆಗು ಮಾತಾಡ್ತಾ ಇಲ್ಲ.
ಸರಿ
ನಾನ್ ಸಿಂಪಲ್ ಆಗಿ ಪ್ರಶ್ನೆ ಕೇಳ್ತಾ ಇರೋದು, ಇಲ್ಲಿ ಇಷ್ಟೊಂದೆಲ್ಲ ಮಾತಾಡ್ತಾರಲ್ಲ, ಯಾವತ್ತಾದ್ರೂ ಎಜುಕೇಶನ್ ಬಗ್ಗೆ ಮಾತಾಡಿದೀರಾ? ಇವತ್ತು ಡ್ರಗ್ಸ್ ಬಗ್ಗೆ ತಾವೇ ನೋಡಿದ್ದೀರಾ, ಡ್ರಗ್ಸ್ ಹೇಗೆ ಹರಡ್ತಾ ಇದೆ. ಇವತ್ತು ಪ್ರತಿಯೊಂದು ಯುವಕರು ಏನ್ ಮಾಡ್ತಾ ಇದ್ದಾರೆ, ಡ್ರಗ್ಸ್ ತಗೊಂತಾ ಇದ್ದಾರೆ. ಅದ್ರ ಬಗ್ಗೆ ಯಾರಾದ್ರೂ ಕಾಳಜಿ ತಗೊಂಡು ಬೀದಿಗೆ ಇಳಿದ್ಬಿಟ್ಟು ಕೆಲಸ ಮಾಡ್ತಾರ?
ಸರಿ, ಅಂದ್ರೆ ಡೈವರ್ಷನ್.
ಒಂದ್ ನಿಮಿಷ ಸರ್ಕಾರ, ಒಂದ್
ಮಸೂದೆ.
ಸರಿ ಸರ್, ಅರ್ಥ ಟೇಕನ್ ಅರ್ಥ ಆಯ್ತು.
ನಿಮಿಷ.
ಇವಾಗ ಬೆಳಗಾವಿ ಅಧಿವೇಶನ ಅಡ್ಡಣ್ಣ ಸರ್ ಕೂಡ ಆಗ್ಲೇ ಹೇಳ್ದ ಹಾಗೆ ಅನೇಕ ವಿಚಾರಗಳು ಚರ್ಚೆ, ಅದರಲ್ಲೂ ಬಹಳ ಪ್ರಮುಖವಾಗಿ ಉತ್ತರ ಕರ್ನಾಟಕ ಭಾಗದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ವಿಚಾರಗಳಿತ್ತು. ಕೆಲವೊಂದ್ ಕಡೆ ಕುರ್ಚಿ ಕಲಹದಿಂದಾಗಿ ವಿರೋಧ ಪಕ್ಷಗಳು ಮುಗಿಬೀಳೋ ಸಾಧ್ಯತೆ ಇರೋದ್ರಿಂದ ವಿರೋಧ ಪಕ್ಷವಾಗಿರೋ ಬಿಜೆಪಿಯನ್ನು ಕೂಡ ದಿಕ್ತಪ್ಪಿಸೋ ಪ್ರಯತ್ನದ ಭಾಗವಾಗಿ ಈ ಒಂದು ಮಸೂದೆಯನ್ನು ಜಾರಿಗೆ ತರೋ ಪ್ರಯತ್ನ ಮಾಡ್ಲಾಗ್ತಾ ಇದೆಯಾ ಕಾಂಗ್ರೆಸ್ ಕಡೆಯಿಂದ? ಅಜಿತ್.
ಖಂಡಿತ ಕಾಂಗ್ರೆಸ್ ಅದು ಬಹಳ ಸ್ಟ್ರಾಟಜಿ ಇಟ್ಕೊಂಡು ಪ್ಲಾನ್ ಮಾಡಿರುವಂತ ಒಂದು ಪಕ್ಷ. ಈಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅಟೆನ್ಷನ್ ಡೈವರ್ಟ್ ಮಾಡ್ತಾರೆ. 2.5 ವರ್ಷದಿಂದ ಅದನ್ನೇ ಮಾಡಿದ್ದವರು. ಯಾವ ಯಾವಾಗ ಅವರ ಆಂತರಿಕ ಕುರ್ಚಿ ಗಲಾಟೆಗಳು ಬಂದ್ವೋ ಆವಾಗಲೆಲ್ಲ ಫೆಡರಲ್ ಸ್ಟ್ರಕ್ಚರ್ ಧಕ್ಕೆ ಆಯ್ತು, ಕೇಂದ್ರದಿಂದ ತೆರಿಗೆ ಬಂದಿಲ್ಲ, ಕನ್ನಡದ ಅಸ್ಮಿತೆಗೆ ಧಕ್ಕೆ ಆಗಿದೆ, ನಮಗೆ ನ್ಯಾಯ ಸಿಗ್ತಾ ಇಲ್ಲ, ಈ ಅಕ್ಕಿ ಕೊಡ್ತಾ ಇಲ್ಲ, ಈ ತರದ ಅನೇಕ ವಿಚಾರಗಳನ್ನು ತಗೋ ಬರ್ತಾ ಇದ್ರು. ಇಲ್ಲ RSS ಬೈಯೋದು. ಈಗ ಕಳೆದ ಸರ್ತಿ ಮಲ್ಲಿಕಾರ್ಜುನ್ ಪ್ರಿಯಾಂಕ ಖರ್ಗೆ ಅವರು ಇಡೀ RSS ಗಲಾಟೆ ಆಯ್ತಲ್ಲ, ಅದ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನಾಗ್ತಿತ್ತು ಮೇಡಮ್, ಎಲ್ಲ ಕೂಡ ಕಾಂಗ್ರೆಸ್ಸಿನ ಕುರ್ಚಿಗಳ ಆಗ್ತಾ ಇತ್ತು. ಆದ್ರೆ ಈ ವಿಚಾರ ಮುನ್ನೆಲೆಗೆ ಬಂದಾಗ ಅವರ ಒಳಗಿನ ಬೇಗುದಿಗಳು, ಆಟಗಳು, ಅವರ ವಿರೋಧಾಭಾಸಗಳೆಲ್ಲ ಸಮಾಜದ ಮುಂದೆ ಬರ್ಲಿಲ್ಲ. ಜನರಿಗೆ ಇವತ್ತೇನಾಗ್ಬೇಕಿತ್ತು, ಇವರು ದುರಾಡಳಿತಗಳು ಚರ್ಚೆ ಆಗ್ಬೇಕಿತ್ತು. ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ರೋಡ್ಗಳು ಗುಂಡಿ ಬಿದ್ದೋಗಿದೆ, ಕಾನೂನು ಸುವ್ಯವಸ್ಥೆ ಸತ್ತು ಹೋಗಿದೆ, ಹೆಣ್ಮಕ್ಳ ಮೇಲೆ ಅಪರಾಧ ಪ್ರಕ್ರಿಯೆಗಳು ಜಾಸ್ತಿ ಆಗ್ತಾ ಇದೆ. ಕರ್ನಾಟಕದಲ್ಲಿ ಬಿಹಾರ್ ಮಾದರಿ, ಯಾವತ್ತು ಲಾಲು ಪ್ರಸಾದ್ ಬಿಹಾರ್ ಇತ್ತಲ್ಲ ಆಡಳಿತ, ನೀವು ಜೀವನ ನನಗ್ ನೋಡಿದ್ ನೆನಪಿಲ್ಲ. ಕರ್ನಾಟಕದಲ್ಲಿ ಹಾಡು ಹಗಲು ದರೋಡೆಗಳನ್ನು ಮಾಡಿ ATM machine ಗಳನ್ನ ನಡು ರಸ್ತೆಯಲ್ಲಿ ಲೂಟಿ ಮಾಡ್ಕೊಂಡು ಹೋಗ್ತಾರೆ, ಬ್ಯಾಂಕ್ಗಳನ್ನ ಲೂಟಿ ಮಾಡ್ತಾರೆ. ಈ ತರದ್ ನಾವ್ ಎಲ್ಲೂ ಕೇಳಿಲ್ಲ, ನೋಡಿಲ್ಲ. ಈಗ ನೋಡೋದಕ್ಕೆ ನಮಗೆ ಸಿದ್ದರಾಮಯ್ಯ ಅವರು ಇಂಥದ್ನೆಲ್ಲ ಸಾಕ್ಷಾತ್ಕಾರ ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ಚರ್ಚೆ ಆಗ್ಬೇಕಾಗಿದ್ದ ಕಾಲದಲ್ಲಿ ಇವ್ರೇನ್ ಮಾಡ್ತಾರೆ, ಇವ್ರ ಹಿಂದ್ಗಡೆ ಒಂದಷ್ಟು ಜನ ಇದ್ದಾರೆ ಟೀಮು, ಅವ್ರ ಆಫೀಸಲ್ಲಿ ಅಟೆನ್ಷನ್ ಡೈವರ್ಟ್ ಮಾಡೋದು. ಆಮೇಲೆ ಪಾಪ ಅವ್ರಿಗೆ ಅವ್ರ ವೋಟ್ ಬ್ಯಾಂಕ್ ಅನ್ನು ನೋಡ್ಕೋಬೇಕು, ಅವ್ರಿಗೂ ಏನೋ ಒಂದು ಬಣ್ಣ ತೋರಿಸ್ಬೇಕು, ಹಂಗಾಗಿ ಬೆಣ್ಣೆ ಅನ್ಸ್ಬಿಡ್ತಾರಪ್ಪ ನಾನು ಈ ಕಾನೂನು ತಂದಿದ್ದೀನಿ ಅಂತ. ಆಮೇಲೆ ಈ ಕಾನೂನು ಏನಿದೆ, 5 ಪೇಜಿದ ಕಾನೂನು. ಆಕ್ಚುಲಿ ಇವರ ಒಂದ್ ಪುಸ್ತಕ ಮಾಡ್ಬೇಕಿದಕ್ಕೆ ರಿಸರ್ಚ್ ಮಾಡಿ ಯಾವ್ಯಾವ ಪದ ಯಾವ್ಯಾವ್ದು ಆಗಲ್ಲ ಅಂತ ಅದೇನು ಕೋಡಿಫಿಕೇಶನ್ ಮಾಡಿಲ್ಲ. ಇವ್ರೇನಾಗ್ತಾರೆ, ಸದನಕ್ಕೆ ಹಾಕ್ತಾರೆ, ಸದನದಲ್ಲಿ ಚರ್ಚೆ ಆಗೋದಕ್ಕೆ ಏನಿಲ್ಲ ಇದ್ರಲ್ಲಿ, ಎಲ್ಲ ನೀವು ಕೇಂದ್ರದ BNS ಕಾನೂನು ಏನಿದೆ ಅಲ್ಲ ಅದರಲ್ಲೇ ಇದೆ, ಅದನ್ನೇ ನೋಡ್ಕೊಳ್ಳಿ ಅಂತ ಹೇಳ್ಬಿಡ್ತಾರೆ. ಆಮೇಲೆ ಏನಾಗುತ್ತೆ, ಟೆಕ್ನಿಕಾಲಿಟಿ ಮುಂದೆ ಹೋಗುತ್ತೆ. ಒಟ್ಟು ಇದು ಒಂದು ಕರ್ಟನ್. ಈಗ ನಿಮ್ಗೆ ಬೆಳಗಾವಿ ಅಧಿವೇಶನ ಆಗದೆ ಯಾವ ಕಾರಣಕ್ಕೆ ಅಂದ್ರೆ ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಸಮಸ್ಯೆಗಳನ್ನು ಚರ್ಚೆ ಮಾಡಿ ಅಂತ. ಅಲ್ಲಿ ನೀರಾವರಿ ಸಮಸ್ಯೆ ಇದೆ, ಮಳೆ ಬಂದ್ ಬೆಳೆ ಹಾನಿಯಾಗಿದೆ, ಮಳೆ ಇಲ್ಲದೆ ಅಲ್ಲಿ ಎರಡೂ ಆಗಿದೆ. ಈಗ ಅಧಿಕ ಮಳೆ ಬಂದಿರೋ ಜಾಗಗಳು ಇದ್ದಾವೆ, ಬರಡುಗಾಡ ಆಗಿರೋ ನೀರಿಲ್ಲದೆ ಕೃಷಿಗೆ ಸಂಬಂಧ ಸಮಸ್ಯೆ ಆಗಿರೋ ವಿಚಾರಗಳು ಇದ್ದಾವೆ.
ಸರಿ
ಅದನ್ನೆಲ್ಲ ಮಾಡೋದಕ್ಕೆ ಈ ತರದ್ ಏನಾದ್ರೂ ಒಂದು ಹುಡ್ಕೊಂಡು ಬರ್ತಾ ಇರ್ತಾರೆ ಅವ್ರು ಕಾಂಗ್ರೆಸ್ ಅವರು.
ಸರಿ.